ಒಳ್ಳೆ ಆಯ್ಕೆ ಮಾಡೇ ಹಾಕೋದು ನಾವು. ನಾ ಇಲ್ಲಿವರೆಗೂ ಯಾರೂ ತಿತ್ತಿ ತೋರಿ ಅಂದಿರಲಿಲ್ಲ. ಈಗ ನೀವು ಕೇಳ್ತಾ ಇದ್ದೀರಿ. ಕಾಯಿ ರುಚಿ ಇದೆ, ನಮ್ಮ ಮನೇಲಿ ನಮ್ಮ ಹೆಂಗಸ್ರು ಒಪ್ಕೊಂಡ್ರು, ಕೊಡಪ್ಪ ನೂರಿಪ್ಪತ್ತು ಸೊಸಿ ಅಂತ ಕಾರಲ್ಲಿ ಹಾಕ್ಕೊಂಡೋದ್ರು. ಒಂದು ಸೊಸಿ ಯಾವುದು ಇಲ್ಲ, ಡ್ಯಾಮೇಜ್ ಇಲ್ಲವೇ ಇಲ್ಲ. ನಾವು ಹೇಳ್ತೀವಿ ಬೇವಿನ ಹಿಂಡಿ ಹಾಕಿ ಗೆಜ್ಜಲ್ ಪೌಡ್ರ್ ಹಾಕಿ ಕಾಯಿಗೆ ಅಂತ. ಅಲ್ಲಿ ತೊಗೊಂಡೋದ್ಮೇಲೆ ನಾವಣೆಯಾ ನಮ್ಮ ತಾವು ಚೆನ್ನಾಗಿರ್ಬೇಕು ಮಾಲು. ಎಷ್ಟು ಉದ್ದ ಬೆಳೆದಿದೆ ಅದನ್ನು ನೋಡಿಕೊಂಡು ಒಟ್ಲಾಕೋತೀನಿ. ಹೈಟ್ ಕಡಿಮೆ ಇರಬೇಕು, ಫಲ ಜಾಸ್ತಿ ಬಿಡಬೇಕು, ಈಡಿರಬೇಕು ಅಂಥದನ್ನೇ ಒಟ್ಲಾಕೋದು. ಆರು ತಿಂಗಳು ಮಳೆ ಹೊಂಟೋದ್ರೂ ಸೊಸಿ ಒಣಗಲ್ಲ.
ಸಸಿಗೆ.
ಡಿಮ್ಯಾಂಡೇನು ಡಿಮ್ಯಾಂಡೇ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಮೂರಕ್ಕೂ ಬರ್ತದೆ ಇದು. ನಾನು ಹಾಕೋದು ಒಳ್ಳೆ ಆಯ್ಕೆ ಮಾಡಿ ಈ ಸೈಜೇ ಹಾಕೋದು. ಆದರೆ ಅನುಮಾನ ಇರೋ ಅಂಥವ್ರು ಸುಲಿಯಪ್ಪ ಕಾಯಿ ನೋಡ್ತೀನಿ, ತಗೊಂಡೋಗಿ ನೋಡ್ಬಿಟ್ಟು ತಗೊಂಡೋಗ್ತೀನಿ ಅನ್ನೋರು ಅವರೇ.
ಹ್ಞೂ ಹ್ಞೂ
ಸರ್, ನಾವು ಬಿಂಡೇನಹಳ್ಳಿ ಅಂತ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಹ್ಞೂ
ಕ ತೆಂಗಿನ ಸೊಸಿ ಇದೆ ನಮ್ಮ ತಾವು,
ಯಾವ ತಳಿ ಸರ್ ಇದು?
Tiptur Tall.
ಓಕೆ, ಎಲ್ಲ ಎಷ್ಟು ವರ್ಷ ಆಗಿದೆ?
ಒಂದು ವರ್ಷದ ಮೇಲೆ ಮೂರು ತಿಂಗಳು ಮೂರು ಬ್ಯಾಚ್ ಇದೆ. ನಾಲ್ಕು ಅಡಿ, ಮೂರು ಅಡಿ, ಎರಡೂವರೆ ಅಡಿ, ಮೂರು ಬ್ಯಾಚ್ ಇದೆ.
ಹ್ಞೂ ಹ್ಞೂ ಓಕೆ. ಒಂದೊಂದು ಬ್ಯಾಚಲ್ಲಿ ಎಷ್ಟೆಷ್ಟು ಹಾಕಿದ್ದೀರಾ?
ಒಂದು ಸಾವಿರ ನಮ್ಮದು ಆಲೆ ಹೊಸಿಂದು ಒಂದು ಸಾವಿರ ಖಾಲಿಯಾಗಿದೆ.
ಹ್ಞೂ
ಇನ್ನೂ ಎರಡು ಸಾವಿರ ಇದೆ. ಈ ವರ್ಷ ಕಡಿಮೆ, ಮಳೆಗಾಲ ಕಡಿಮೆ ಅಂತ ಕಮ್ಮಿ ಹಾಕಿದ್ದು. ಇನ್ನೂ ಎರಡು ಸಾವಿರ ಸೊಸಿ ಇದೆ.
ಓಕೆ.
ಒಂದೂವರೆ ಸಾವಿರ ಎರಡು ಸಾವಿರ ಆಲೆ ಖಾಲಿಯಾಗಿದೆ.
ಹ್ಞೂ
ಇನ್ನೂ ಒಂದು ಎರಡು ಸಾವಿರ ಸೊಸಿ ಇದೆ. ಒಂದು ಮೂರು ತಿಂಗಳೊಳಗೆ ಹಾಕಿರ್ತೀವಿ.
ಹ್ಞೂ
ತಗೊಂಡೋಗಿ ನೆಡೋರ್ವೆ ಒಂದು ಮೂರು ತಿಂಗಳು ನೆಡ್ತಾರೆ.
ಹ್ಞೂ
ಆ ಬೇಸಿಗೆಯಲ್ಲಿ ನೆಡೋಕ್ಕೂ ಆಗಲ್ಲ, ಹಾಕೋಕ್ಕೂ ಆಗಲ್ಲ.
ಹ್ಞೂ
ಅದು ಹಾಕೋ ಟೈಮಲ್ಲಿ ಹಾಕಬೇಕು, ನೆಡೋ ಟೈಮಲ್ಲಿ ನೆಡಬೇಕು. ಯಾವಾಗಲೂ ನೆಡಲ್ಲ ನೆಡೋರು.
ಓಕೆ.
ಒಂದು ಮೂರು ತಿಂಗಳು ಮಳೆಗಾಲದಲ್ಲೇ ನೆಡೋದು. ನಮ್ಮವೇ ಒಂದು ಮುನ್ನೂರು ಮರ ಇದೆ.
ಮರ ತೋಟ.
ನಮಗೆ ಯಾವುದು ಮರ ಹೈಟಾಗಿ ಬೆಳೆಯಲ್ಲ, ಫಲ ಚೆನ್ನಾಗಿ ಕೊಡ್ತದೆ, ಅದಕ್ಕೆ ರೋಗ ಪಾಗ ಇಲ್ದಿರೋದು ಅಂಥ ಕಾಯ ನೋಡಿ ಆಯ್ಕೆ ಮಾಡಿ ಒಟ್ಲಾಕ್ತೀನಿ.
ಹ್ಞೂ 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 ಹ್ಞೂ
ಅಂಥ ಸೊಸಿನೇ ಕೊಡೋದು. ಅವ್ರು ಕೊಡೋ ದುಡ್ಡು ಉಳಿಯಲ್ಲ. ನಮ್ಮ ಅಪ್ಪವ್ರು ಮಾಡ್ತಿದ್ರು, ನಾವು ಬಿಡ ಬಿಟ್ಟಿಲ್ಲ, ಅದನ್ನೇ ನಡ್ಸ್ಕೊಂಡು ಹೋಯ್ತಾ ಇದ್ದೀವಿ.
ಹ್ಞೂ ಓಕೆ.
ಬರೋಂಥವ್ರು ನಂಬಿಕೆ ಮೇಲೆ ಬಂದು ತಗೊಂಡು ಹೋಯ್ತಾವ್ರೆ.
ಹ್ಞೂ ಹ್ಞೂ
ಅವ್ರಿಗೆ ಇಷ್ಟ ಇದ್ದವ್ರು ಬಂದು ತಗೊಂಡು ಹೋಯ್ತಾವ್ರೆ. ಸುಮಾರು ಬೇರೆ ಕಡೆಯವರೆಲ್ಲ ಬಂದು ತೊಗೊಂಡೋಯ್ತಾರೆ ಗಾಡಿ ಮಾಡಿಕೊಂಡು. ನಮಗೆ ನಮ್ಮ ಅಣ್ಣವ್ರು ಕಳಿಸ್ತಿದ್ರು, ಅವರೆಲ್ಲ ಅವ್ರಿಗೆ ಗೊತ್ತು ಅದು ಯಾವ್ಯಾವ ಊರವರ ಬೈಂದರು.
ಹ್ಞೂ ಹ್ಞೂ
ನಮ್ಗೆ ಈಗ ಮೊನ್ನೆ ಇಲ್ಲಿ ಮಂಡ್ಯ ತಾವು ಬಂದು ತೊಗೊಂಡೋದ್ರು, ಬಸ್ರಾಳು ಹಿಂಗೆ ನಾಗಮಂಗಲ ಸುತ್ತಮುತ್ತವರು ಬಂದು ತೊಗೊಂಡೋಯ್ತವ್ರೆ.
ಹ್ಞೂ
ನಮ್ಮ ಅಣ್ಣವ್ರು ಕಳಿಸ್ತಾರೆ ದೂರದವ್ರು. ಅವರೆಲ್ಲ ಅಡ್ರೆಸ್ ನಾನೇನು ಇಟ್ಕೊಂಡಿಲ್ಲ. ಅವ್ರು ಫೋನ್ ಮಾಡ್ತಾರೆ, ಇಂಥವ್ರು ಬರ್ತಾರೆ ತಿತ್ಕೊಡು ಅಂತ, ತಿತ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವರೇ ಗಾಡಿ ಮಾಡ್ಕೊಂಡು ತೊಗೊಂಡೋಗೋರು ತಗೋಯ್ತಾರೆ ದೂರದವರು. ಈಗ ಹತ್ರದವ್ರೆ ಗೊತ್ತಿಲ್ಲ ಅಂದರೆ ಆಟೋ ಮಾಡಿ ನಮ್ಮೂರಿಂದಲೇ ಕಳಿಸ್ತೀವಿ.
ಓಕೆ. ಹ್ಞೂ ಓಕೆ. ಕಾಯೆಲ್ಲ ಏನು ಸೈಜ್ ಇದೆ ಸರ್?
ನೋಡಿ ಈ ಸೈಜ್ ಇದೆ, ಒಳ್ಳೆ ಆಯ್ಕೆ ಮಾಡೇ ಹಾಕೋದು ನಾವು.
ಹ್ಞೂ
ಈ ಸೈಜ್ ಇರೋವು ಒಂದು ಎಳ್ನೀರು ಕುಡಿದ್ರೆ ಸಾಕಾಗಬೇಕು.
ಹ್ಞೂ
ಆದರೂ ನಾವು ಆಯ್ಕೆ ಮಾಡಿ ಬೆಳವಣಿಗೆ ಇಲ್ದ ಕಡಿಮೆ ಇರೋದು, ಸೈಜು ಚೆನ್ನಾಗಿರೋದು ಅಂಥ ಕಾಯೇ ಒಟ್ಲಾಕಿ ಕೊಡೋದು.
ಹ್ಞೂ ಹ್ಞೂ ಓಕೆ.
ನಾ ಇಲ್ಲಿವರೆಗೂ ಯಾರೂ ತಿತ್ತಿ ತೋರಿ ಅಂದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕೇಳ್ತಾ ಇದ್ದೀರಿ, ಅದಕ್ಕೆ ತಿತ್ತಿ ತೋರಿಸ್ತಾ ಇದ್ದೀನಿ.
ಓಕೆ.
ನೋಡಿ ಹೆಂಗಿದೆ ಕಾಯಿ.
ಹ್ಞೂ ಓಕೆ.
ತಗೊಂಡೋದ್ರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಬಂದು.
ಹ್ಞೂ, ಇಲ್ಲ ಅಡ್ವಾನ್ಸು ಮಾಡ್ತೀನಪ್ಪ, ಇಂಥ ದಿನ ಬರ್ತೀನಿ ಅಂತ ಫೋನ್ ನಂಬರು ತೊಗೊಂಡೋಯ್ತಾರೆ.
ಹ್ಞೂ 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 ಹ್ಞೂ
ಬಂದು ಒಂದಿನ ನೋಡ್ಕೊಂಡು ಹೋಗೋರು ಹೋಗ್ತಾರೆ. ದೂರದಿಂದ ಬಂದವರು ತಿರ್ಗಿ ಬರೋಕ್ಕಾಗಲ್ಲ ಅಂತ ತೊಗೊಂಡೇ ಹೊಂಟೋಯ್ತಾರೆ.
ಹ್ಞೂ ಹ್ಞೂ ಓಕೆ
ಅದು ಗುಂಡಿ ರೆಡಿ ಇರೋರು ತೊಗೊಂಡೋಗಿ ನೆಟ್ಬಿಡ್ತಾರೆ.
ಓಕೆ.
ನಾಲ್ಕು ದಿವಸ ಬೇಕಾದ್ರೆ ಮಡಿಕೊಂಡು ನೆಡ್ಬೋದು, ನೆರಳಲ್ಲಿರ್ಬೇಕಷ್ಟೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾರೋ ಒಬ್ಬರು ಸೊಸಿ ತೊಗೊಳಕ್ಕೆ ಬಂದವರು, ಒಂದು ಕಾಯಿ ಸುಲ್ಸ್ಕೊಡಪ್ಪ ನಮ್ಮ ಮನೇಲಿ ಥರ ಕೇಳವ್ರೆ ಅಂತ ಅಂದರು.
ಹ್ಞೂ ಹ್ಞೂ
ಸುಲ್ ಕೊಟ್ಟೆ, ತೊಗೊಂಡೋದ್ರು.
ಹ್ಞೂ
ಅವರು ಮನೇಲಿ ಅಡುಗೆ ಮಾಡ್ಕೊಂಡು ತಿಂದು ಊಟ ಮಾಡಿ ನೋಡಿ ಅದು ಎಷ್ಟು ನೋಡಿ ಸೊಸಿ ಬಂದು ತೊಗೊಂಡೋರು.
ಹ್ಞೂ
ನೂರಿಪ್ಪತ್ತು ಸೊಸಿ ತೊಗೊಂಡೋದ್ರು.
ಓಕೆ.
ಅವ್ರ ಅಪ್ಪ ಮಗ ಬಂದು ಮನೆಗೆ ತಗೊಂಡೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಸೇಸ್ಟ್ ನೋಡಿ ಸೊಸಿ ತೊಗೊಂಡೋಗಿ ನೆಟ್ಟವ್ರೆ.
ಹ್ಞೂ ಹ್ಞೂ ಓಕೆ. ಏನಂದರು ಬಂದು?
ಒಳ ಕಾಯಿ ರುಚಿ ಇದೆ, ನಮ್ಮ ಮನೇಲಿ ನಮ್ಮ ಹೆಂಗಸ್ರು ಒಪ್ಕೊಂಡ್ರು, ಕೊಡಪ್ಪ ನೂರಿಪ್ಪತ್ತು ಸೊಸಿ ಅಂತ ಕಾರಲ್ಲಿ ಹಾಕ್ಕೊಂಡೋದ್ರು.
ಹ್ಞೂ
ಇಲ್ಲಿ ಸಿಗ್ತದೆ ಅನ್ನೋದು ಒಂದು ಹೆಸರಾಗಿದೆ ನಮ್ಮದು, ನಮ್ಮ ಅಪ್ಪನ ಹೆಸರು ನಮ್ಗೆ ನಮಗೂ ಉಳ್ಕೊಂಡದೆ.
ಹ್ಞೂ
ಅದನ್ನು ನಡ್ಸ್ಕೊಂಡು ಒಯ್ತಾ ಇದ್ದೀವಿ, ಬಂದು ತೊಗೊಂಡು ಒಯ್ತಾವ್ರೆ.
ಓಕೆ ಓಕೆ. ನೀವು ಇದು ಅಂಗಡಿ ಗೊಬ್ಬರ ಏನು ಹಾಕಲ್ಲ?
ನಾವೇನು ಅಂಗಡಿ ಗೊಬ್ಬರ ಏನು ಹಾಕಲ್ಲ, ಕೆರೆ ಮಣ್ಣು ಹೊಡೆಸಿದೋ ಅದಕ್ಕೆ ನಾವು ಲೈನ್ ಮಾಡಿ ಕಳೆ ಕೀಳಬೇಕು, ಕಳೆ ಹತ್ತದಂಗೆ ನೀರು ಬಿಡಬೇಕು.
ಹ್ಞೂ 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 ಓಕೆ.
ಅದನ್ನು ನಮ್ಮ ತಾವು ಯಾವ ಕಾಯಿಲೆ ಗೀಲೆ ಏನಾರ ಇದ್ದದ್ದು ನೋಡಿ, ಅದು ಯಾಕೆ ಹೋಯ್ತು ಇದು ಯಾಕೆ ಹೋಯ್ತು, ಒಂದು ಸೊಸಿ ಯಾವುದು ಇಲ್ಲ, ಡ್ಯಾಮೇಜ್ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಚೆನ್ನಾಗಿ ಬರಲಿ ಅಂತ ಅಂಗಡಿ ಗೊಬ್ಬರ ಹಾಕೋದು?
ನಾವೇನು ಹಾಕಲ್ಲ.
ಹಾಕಲ್ಲ.
ಅವ್ರು ತಗೊಂಡೋದವರು ಹಾಕಾದ್ರ ಬಿಟ್ಟಾರ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಹೇಳ್ತೀವಿ ಬೇವಿನ ಹಿಂಡಿ ಹಾಕಿ ಗೆಜ್ಜಲ್ ಪೌಡ್ರ್ ಹಾಕಿ ಕಾಯಿಗೆ ಅಂತ.
ಹ್ಞೂ ಹ್ಞೂ
ಅಲ್ಲಿ ತೊಗೊಂಡೋದ್ಮೇಲೆ ನಾವೇಣೆಯಾ ನಮ್ಮ ತಾವು ಚೆನ್ನಾಗಿರ್ಬೇಕು ಮಾಲು.
ಹೌದು. ನೀವೇನೋ ತೆಂಗಿನ ಸಸಿ ಕೊಡ್ತೀರಾ, ತಗೊಂಡೋಗಿ ಯಾವ ರೀತಿ ನೆಟ್ಕೋಬೇಕು?
ನಾವು ಇಲ್ಲೇ ತೋರಿಸ್ಕೊಡ್ತೀವಿ ಈ ಥರ ನಡಿ ಅಂತ.
ಹ್ಞೂ
ಗುಂಡಿ ರೆಡಿ ಇದ್ದರೆ ಗುದ್ಲಿಲಿ ಒಂದು ಎರಡು ಗುದ್ಲಿ ಮಣ್ಣು ತೆಗೆದ್ಬಿಟ್ಟು ಈ ಥರ ಹಿಂಗೆ ಸುತ್ತ ಮಣ್ಣು ಹಾಕ್ಬಿಟ್ಟು ಹಿಂಗೆ ಕಾಲಲ್ಲಿ ತುಣಿದು ನೆಟ್ಟು ಬಿಟ್ರೆ ಒಂದು ಬಿಂದಿಗೆ ನೀರು ಹಾಕಿದ್ರೆ ಮುಗೀತು.
ಹ್ಞೂ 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 ಓಕೆ.
ಒಂದು ವಾರಕ್ಕೊಂದ್ಸಲಿ ಒಂದೊಂದು ಬಿಂದಿಗೆ ನೀರು ಹಾಕೊಂಬರ್ಬೇಕು.
ಎಷ್ಟು ಅಡಿ ಗುಂಡಿ ಹೊಡಿಬೇಕು?
ಒಂದು ಎರಡು ಮೂರಡಿ ಗುಂಡಿ ಈಗೆಲ್ಲ ಜೆ ಸಿ ಬಿಲಿ ತೆಗಿತಾರೆ.
ಹ್ಞೂ
ಎರಡು ಬಕೆಟ್ ಮೇಕ್ ಹಾಕ್ತಾರೆ, ಒಳಕ್ಕೆ ಗೊಬ್ಬರ ಅದ್ರು ತುಂಬ್ತಾರೆ.
ಹ್ಞೂ ಹ್ಞೂ ಓಕೆ.
ಈ ನಾವು ನೆಡಬೇಕಾದ್ರೆ ಒಂದು ಬಾ ಒಂದು ಬಾಚಿ ಒಂದು ಗುದ್ಲಿ ತೆಗೆದು ಹಿಂಗೆ ಹಾಕಿ ಸುತ್ತ ಮಣ್ಣಾಕಿ ತುಳಿದ್ರೆ ಅದಕ್ಕೆ ಟೈಟಾಗೆ ಸೊಸಿ ಕೂತ್ಕೋತದೆ.
ಹ್ಞೂ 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 ಟೈಟಾಗೆ. ಹ್ಞೂ ಓಕೆ
ಕಾಯಿ ಫುಲ್ಲು ಮಣ್ಣು ಮುಚ್ಕೊಳಂಗೆ ಮುಚ್ಚಿದ್ರು ಸಾಕು, ಮಣ್ಣು ಮುಚ್ಕೊಂಡ್ರೆ ಸಾಕು, ಕಾಯಿ ಮುಚ್ಕೊಂಡ್ರೆ ಸಾಕು, ಆಳ ಏನು ಬೇಕಾಗಿಲ್ಲ.
ಓಕೆ. ಮಣ್ಣು ಮುಚ್ಕೋಬೇಕು. ಹ್ಞೂ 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 ಓಕೆ. ಹ್ಞೂ ನೀವು ಹೇಳಿದ್ರಿ ಅದೇ ಬೇವಿನ ಹಿಂಡಿ ಯಾವ ಟೈಮಲ್ಲಿ ಕೊಡಬೇಕು?
ಬೇವಿನ ಹಿಂಡಿ ನೆಡುವಾಗಲೇ ಅಡಿ ಕಾಯ್ಬಿಟ್ರೆ ಒಂದೊಂದು ಇಡೀ ನೆಡಬೇಕಾದ್ರೆ ಅದು ಸ್ಪ ವಾಸನೆಗೆ ಗೆಜ್ಜಲು ಬರೋಲ್ಲ.
ಹ್ಞೂ ಓಕೆ. ಹ್ಞೂ
ಅವಾಗಲೇ ಹಾಕ್ಬಿಟ್ರೆ ಇನ್ನೂ ಒಳ್ಳೆಯದು.
ಹ್ಞೂ
ಇಲ್ಲ ಆಮೇಲೆ ಹಾಕ್ತೀನಿ ಅಂದರೂ ನಡೀತದೆ.
ಓಕೆ.
ನೀರು ಉಯ್ದಾಗ ಅದ್ರ ರಸ ಅಲ್ಲಿಗೆ ಎಳ್ಕೊತದಲ್ಲ,
ಈಗ ನಾಟಿ ಹಸಿನ ಸಗಣಿ ಅದೆಲ್ಲ ಹಾಕಿದ್ರೆ?
ಇನ್ನೂ ಒಳ್ಳೇದೇ ಅಲ್ವಾ.
ಹ್ಞೂ ಹ್ಞೂ
ಒಟ್ನಲ್ಲಿ ನಾವು ಗೆಜ್ಜಲು ಬರ್ದಂಗೆ ಹಾಕ್ಬೇಕಷ್ಟೇ, ಕಾಯಿಲೆ ಪಾಯಿಲೆ ಯಾವುದು ಬರೋಲ್ಲ.
ಓಕೆ.
ಗೆಜ್ಜಲು ಬರ್ದಂಗೆ ನಾವು ಹೇಳ್ತಾ ಇರೋದು. ಹಾಂ,
ಅಡುಗೆ ಉಪ್ಪು ಹಾಕ್ತಾರೆ, ದಪ್ಪ ಉಪ್ಪು, ಕಲ್ಲುಪ್ಪು ಬರುತ್ತಲ್ಲ ನೋಡಿ, ಆ ಉಪ್ಪನ್ನ ಬುಡ ಸುತ್ತ ಹಾಕ್ತಾರೆ.
ಯಾರು ಹಾಕ್ತಾರೋ ಬಿಡ್ತಾರೋ ಅದನ್ನು ಹಾಕಿದ್ರೂ ಸೊಸಿ ಬೆಂದೋಯ್ತದೆ.
ಹ್ಞೂ ಹ್ಞೂ.
ಹ್ಞೂ
ಯಾರೋ ಒಬ್ರು ಹಾಕಿ ಒಂದೊಂದು ಪ್ಯಾಕೆಟೇ ಸುರಿದ್ಬಿಟ್ಟು ಸೊಸಿ ಸತ್ತೋದು ಅಂತ ಬಂದರು.
ಹ್ಞೂ
ನಮ್ಮ ತಾಕೇನು ಬರಲಿಲ್ಲ. ಯಾರೋ ಹೇಳಿದ ಮಾತು ಕೇಳಿದೆ, ನಮ್ಮ ತಾವು ತೊಗೊಂಡೋಗಿರ್ಲಿಲ್ಲ ಅವರು, ಯಾರೋ ಹಂಗೆ ಮಾಡಿದ್ರಂತೆ.
ಓಕೆ. ಹ್ಞೂ ಹ್ಞೂ
ಅದೇನಾಯ್ತೋ ಎಂತಾಯ್ತೋ ತಿರ್ಗಾ ಹೊಸ ತಂದು ನೆಟ್ಟ ಅವನು.
ಓಕೆ.
ಒಂದೊಂದು ಪ್ಯಾಕೆಟು ಒಂದು ಗಿಡಕ್ಕೆ ಸಾಂಬಾರು ಪೂ ಉಪ್ಪು ಹಾಕಿದ್ರೆ ಬದಿಕೊಂಡದೆ, ಹಾಕಂಗಿಲ್ಲ, ಹಂಗಿಲ್ಲ ಹಾಕ್ಬಾರ್ದು.
ಹೌದೌದು. ಉಪ್ಪು ಹಾಕ್ಬಾರ್ದು ಹಂಗಾರೆ. ಇನ್ನೇನು ಹಾಕ್ಬೇಕು ಹಂಗಾರೆ?
ತಿಪ್ಪೆ ಗೊಬ್ಬರ, ಹಸಿನ ಗೊಬ್ಬರ ಹೊಡಿಬೇಕಷ್ಟೇ.
ಹಸಿನ ಗೊಬ್ಬರ, ತಿಪ್ಪೆ ಗೊಬ್ಬರ, ಆಮೇಲೆ ಇನ್ನೇನು ಹಾಕಬೇಕು?
ಬೇವಿನ ಹಿಂಡಿ ಹಾಕೊಂಬನ್ನಿ,
ಹ್ಞೂ ಮತ್ತು ಇನ್ನೊಂದು ಹೇಳಿದ್ರಲ್ಲ ಗೆದ್ದಲು ಪೌಡ್ರ್.
ಗೆಜ್ಜಲ್ ಪೌಡ್ರು ಗೆಜ್ಜಲ್ ಪೌಡ್ರ್ ಹಾಕಿ.
ಹಾಂ, ನೀವು ಹೇಳಿ. ಹ್ಞೂ, ಗೆದ್ದಲು ಪೌಡ್ರ್ ಅಂದರೆ ಎಲ್ಲಿ ಸಿಗುತ್ತೆ ಅದು?
ಗೆಜ್ಜಲು ಅಂಗಡಿಗಳೊಳಗೆ ಸಿಗ್ತದೆ, ಗೊಬ್ಬರದ ಅಂಗಡೀಲಿ, ಔಷಧಿ ಅಂಗಡೀಲಿ.
ಹ್ಞೂ, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಗೆದ್ದಲು ಪೌಡ್ರ್ ಅದು?
ಏನು ಒಂದು ಎರಡು ಸ್ಪೂನ್ ಹಾಕಿದ್ರೆ ಒಂದು ವಾರ ಗೆಜ್ಜಲು ಹತ್ತಿದ್ರೆ ಸರಿ.
ಹ್ಞೂ, ಓಕೆ. ನಿಮ್ಮ ಹತ್ರ ಗಿಡ ತಗೊಂಡೋದ್ರೆ ಆ ಥರ ನೆಟ್ಕೊಂಡು
ನಾವು ಹೇಳಿ ಕಳಿಸ್ತೀವಿ ಈ ಥರ ಮಾಡಿ.
ಈಗ ಎಷ್ಟು ತಿಂಗಳವರೆಗೂ ಇರುತ್ತೆ ನಿಮ್ಮಲ್ಲಿ?
ಇನ್ನೂ ಒಂದು ಎರಡು ತಿಂಗಳು ಇರ್ತದೆ.
ಎರಡು ತಿಂಗಳಾದಮೇಲೆ?
ಅದು ಖಾಲಿ ಆಗೋದು ಹಿಂಗೆ ಬೇಕು ಅಂತ ಫೋನ್ ಮಾಡ್ತಾ ಇರ್ತಾರೆ, ತಗೊಂಡೋಗೋರು ತಗೋಯ್ತಾರೆ, ತಗೊಂಡೋದ್ರೆ ಖಾಲಿ ಆಗೋಯ್ತದೆ.
ಹ್ಞೂ, ಇಲ್ಲೇ ಬೆಳೀತಾ ಇರ್ತದೆ.
ಕಾ ತಗೊಂಡೋಗ್ಲಿಲ್ಲ ಅಂದ್ರೆ ಅಲ್ಲಿ ಇರ್ತದೆ, ಬೆಳೀತಾ ಇರ್ತದೆ. ನಮ್ಮ ತಾವು ಯಾವಾಗಲೂ ಸೊಸಿ ಇದ್ದೇ ಇರ್ತದೆ.
ಓಕೆ, ಅಂದರೆ ವರ್ಷ ಪೂರ್ತಿ ಇರುತ್ತಾ ಅಂತ?
ಸೊಸಿಗಳು ಸ್ವಲ್ಪ ಹೈಟ್ ಕಡಿಮೆ ಇರೋವು ಬೇಡ ಅಂದರೆ ಇಲ್ಲೇ ಬೆಳ್ಕೊಂಡಿರ್ತವೆ.
ಹ್ಞೂ ಹ್ಞೂ
ಇವಾಗ ಅವ್ರು ಬೇಕು ಬೇಕಾದವು ತಿತ್ಕೊಡ್ತೀವಲ್ಲ, ಅವ್ರಿಗೆ ಆಗೋ ತೊಗೊಂಡೋಯ್ತಾರೆ, ಅವ್ರು ಸೆಲೆಕ್ಷನ್ ಮಾಡ್ಕೊಂಡು ತೊಗೊಂಡೋಯ್ತಾರೆ.
ಹ್ಞೂ ಹ್ಞೂ ಓಕೆ. ನಿಮ್ಮ ತೋಟ ತೆಂಗಿನ ಸಸಿಗೆ ತೋ ಫೇಮಸ್ಸಾ?
ಹ್ಞೂ, ತೆಂಗಿನ ಸೊಸಿಗೆ ಇಲ್ಲಿ ನಮ್ಮದು ಒಂದು ಹೆಸರಾಗಿದೆ ನಮ್ಮೂರಲ್ಲಿ. ಎಲ್ಲಿಗೋದ್ರಿ ಯಾರು ಕೇಳಿದ್ರೆ ಅಲ್ಲಿ ಕುಳ್ಳೇಗೌಡನ ತೋಟಕ್ಕೆ ಹೋಗಿ,
ಹ್ಞೂ ಹ್ಞೂ
ತಮ್ಮಣ್ಣವ್ರ ತೋಟಕ್ಕೆ ಹೋಗಿ ಕೋಳಿ ಫಾರಮ್ ಇದೆ ಅಲ್ಲ, ಪೈಟ ರವಿ ತೋಟ ರೋಡಲ್ಲಿ ಹೋಗಿ ಬಿಂಡನಹಳ್ಳಿಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಡಿ ಅಂತ ದಾರಿ ತೋರಿಸ್ತಾರೆ.
ಹ್ಞೂ ಹ್ಞೂ
ಬರ್ತಾ ಇರ್ತಾರೆ ಬರೋರು, ಫೋನ್ ಮಾಡ್ತಾರೆ.
ಬರ್ತಾರೆ. ಓಕೆ.
ನಾವು ಇಲ್ಲೇ ಇರೋದು, ಇಲ್ಲೇ ತಿತ್ಕೊಡ್ತೀವಿ ಬಂದಾಗ ಫೋನ್ ಮಾಡ್ಕೊಂಡು ಬರ್ತಾರೆ ಬರೋರು.
ಹ್ಞೂ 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 ನಮ್ಮ ಚಾನಲ್ ಮುಖಾಂತರ ತೆಂಗಿನ ಸಸಿ ತಗೊಳ್ಳೋರಿಗೆ ಏನಾರ ಈಗ ನೂರು ರೂಪಾಯಿ ಒಂದು ಗಿಡ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಕಡಿಮೆ ಮಾಡಿಕೊಡ್ಬೋದು?
ಏನು ದೂರದಿಂದ ಬಂದರೆ ಹೆಚ್ಚಿಗೆ ತೊಗೊಂಡ್ರೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬಿಡ್ಬೋದು ಒಂದು ಗಿಡಕ್ಕೆ.
ಓಕೆ, ಒಂದು ಗಿಡಕ್ಕೆ. ಹ್ಞೂ ಹ್ಞೂ
ಅದು ಕಡಿಮೆ ಕೊಟ್ಟರೆ ನಮಗೂ ಏನು ಸಿಗಲ್ಲ. ಒಂದು ಮೂವತ್ತು ರೂಪಾಯಿ ಒಂದು ಎಳ್ನೀರು ಕುಯ್ತಾವ್ರಿ ಇಲ್ಲೇ.
ಹ್ಞೂ ಹ್ಞೂ
ಒಂದು ವರ್ಷ ಎಲ್ಲ ಸಾಕ್ಬಿಟ್ಟು ಐವತ್ತು ರೂಪಾಯಿ ಕೊಡು ಅಂದರೆ ಒಂದು ಆಳ್ಗೆ ಬರೋಲ್ಲ.
ಹ್ಞೂ
ಒಂದು ಸೊಸೆ ತಿಳಕ್ಕೆ ಐದು ರೂಪಾಯಿ ಕೊಟ್ಟರು ಬರೋಲ್ಲ, ಎಲ್ಲಿ ಕೊಡೋಕ್ಕಾಗದ.
ಓಕೆ. ಹ್ಞೂ ಹ್ಞೂ ಲಾಸ್ಟು ನಾವು ಒಂದು ವರ್ಷದಿಂದನೇ ಮಾಡಿದಾಗ ಐವತ್ತು ರೂಪಾಯಿ ಸಸಿ ಅಂತ ನೀವೇ ಕೊಟ್ಟಿದ್ರಿ.
ಅವಾಗ ಮಾಡಿದ್ರಿ, ಆವಾಗ ಏನೋ ನಡೀತು ಕೊಟ್ಟರು.
ಹ್ಞೂ
ಇವಾಗ ಒಂದು ಆಳು ಒಂದು ಆಳು ಬರೋಲ್ಲ ತಿಳೋಕ್ಕೆ, ಕಳೆ ಕೀಳಬೇಕು, ಒಂದು ವರ್ಷ ಎಲ್ಲ ನೀರು ಹುಯ್ಬೇಕು.
ಹ್ಞೂ ಹ್ಞೂ
ನೀರು ಬೋರಲ್ಲಿ ನೀರಿಲ್ಲದೆ ಟ್ಯಾಂಕರಲ್ಲೆಲ್ಲ ಹೊಡ್ಸಿದ್ದೀವಿ, ಅದರಿಂದ ಏನು ವರ್ಕೌಟ್ ಆಗಲ್ಲ.
ಹ್ಞೂ ಓಕೆ
ಒಂದು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಬಂದವ್ರಿಗೆ.
ಸರ್, ಈಗ ತೆಂಗಿನ ಸಸಿ ನೆಟ್ಟರೆ ಈ ಆದಾಯ ಇದೆಯಾ ಅದರಲ್ಲಿ?
ತೆಂಗಿನ ಗಿಡದಲ್ಲಿ ಆದಾಯ ಎಲ್ಲ ಅದಕ್ಕಿಂತ ಅದೇ ನೆಟ್ಬಿಟ್ಟು ಇನ್ನು ಐದು ವರ್ಷ ಗಂಟ ನೀರೊಂದು ನೋಡಿಕೊಂಡ್ರೆ ಮುಗೀತು.
ಹ್ಞೂ
ತೆಂಗಿನ ಗಿಡದಲ್ಲಿ ಆದಾಯ. ಈಗ ಅವರೇ ಬರ್ತಾರೆ, ನಾವು ಮರ್ಕತ್ತಕ್ಕೆ ಐವತ್ತು ರೂಪಾಯಿ ಕೊಡ್ಬೇಕು ಕಾಯಿ ಕೀಳೋಕ್ಕೆ.
ಹ್ಞೂ ಹ್ಞೂ
ಈ ಮೂವತ್ತು ರೂಪಾಯಿ ಎಳ್ನೀರು ಅವನೇ ಬಂದು ಕುಯ್ಕೊಂಡು ಹೋದ, ಇರೋ ಕಾಯಿನೂ ಅವನೇ ಉದುರಿಸ್ಬಿಟ್ಟು ಎಳ್ನೀರು ಅವನೇ ಕುಯ್ಕೊ ಹೋದ.
ಹ್ಞೂ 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 ಹ್ಞೂ
ನಾವು ಒಂದು ವರ್ಷ ಎಲ್ಲ ತಗೋ ಕಪ್ರಿಗೆ ಹಾಕು, ಹದಿನೈದು ರೂಪಾಯಿ ಕಪ್ರಿ ಕೊಟ್ಟರೆ ಏನು ಗಿಟ್ಟದು?
ಹ್ಞೂ ಹೌದು.
ನಾವು ಅದಕ್ಕೆ ಎಳ್ನೀರನ್ನೇ ಕೊಟ್ಬಿಡ್ತಾ. ಈಗ ಯಾರ ಬರ್ತಾರೆ ನೋಡ್ತಾರೆ, ಫಲನೇ ಇಲ್ಲ ಇಲ್ಲಿ, ಇವನು ತೆಂಗಿನ ಸಸಿ ಮಾರ್ತಾನೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತೇ ಅದು ಎಳ್ನೀರು ಕುಯ್ಸಿರೋದು.
ಹೌದು.
ಇಲ್ಲಿ ನಾನು ಮಾತಾಡಿದ್ರೆ ಅವ್ರಿಗೆ ಗೊತ್ತಾಯ್ತದೆ, ಎಳ್ನೀರು ಕೊಟ್ಬಿಟ್ಟ ಕಣಪ್ಪ ಅಂತ ಅನ್ಬೇಕು.
ಹ್ಞೂ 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 ಹ್ಞೂ
ಅವ್ರು ಬಂದಾಗ ನೋಡ್ತಾರೆ ಅಲ್ಲಿ ಕುಯ್ದಿರೋದ್ನುವೆ. ಈ ಮರದಲ್ಲಿ ಕಾಯಿ ಬರ್ತದೆ, ಯಾವ ಸೈಜ್ ಬರ್ತದೆ, ಎಷ್ಟು ಉದ್ದ ಬೆಳೆದಿದೆ ಅದನ್ನು ನೋಡಿಕೊಂಡು ಒಟ್ಲಾಕೋತೀನಿ.
ಹ್ಞೂ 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 ಓಕೆ, ತುಂಬ ಹೈಟಾಗಿರೋ ಮರದಲ್ಲಿ ಕಿ ಕಿತ್ ಹ್ಞೂ
ಹಾಕಲ್ಲ, ಜಲ್ದಿ ಬೆಳ್ಕೊಂಡೋಯ್ತದೆ ಅದು.
ಹ್ಞೂ
ಈಗ ನಮ್ಮ ಅಪ್ಪರು ನೆಟ್ಟವ್ರೆ, ಅವು ಇನ್ನೂ ಜವಳಿಗೆ ಎಟಕ್ತವೆ.
ಹ್ಞೂ ಹ್ಞೂ
ಅಂಥವು ನೋಡಿ ಯಾವ್ದು ಹಾಕ್ಬೇಕು ಅಂಥದ್ನೇ ಹಾಕೋದು.
ಓಕೆ.
ಹೈಟ್ ಕಡಿಮೆ ಇರಬೇಕು, ಫಲ ಜಾಸ್ತಿ ಬಿಡಬೇಕು, ಈಡಿರಬೇಕು, ಅಂಥದನ್ನೇ ಒಟ್ಲಾಕೋದು.
ಹ್ಞೂ ಹ್ಞೂ
ಸೊಸಿ ಅವ್ರ ತಾವ ಪರ್ಮನೆಂಟಾಗಿ ಉಳ್ಕೋತದೆ. ಒಂದು ಹೆಸ್ರು ಎಲ್ಲಿ ತಗೊಂಬಂದೆ ಅಂದರೆ ಅವ್ರೂ ನಮ್ಮೂರ ಹೆಸ್ರು ಹೇಳಬೇಕು, ನಮ್ಮ ಹೆಸ್ರು ಹೇಳಬೇಕು.
ಹ್ಞೂ ಹೌದು, ಇಂಥವ್ರು ಕೊಟ್ಟರು ಇಂಥವ್ರು ತಗೊಂಡೋದ್ರು.
ಹಾಂ ಹಾಂ ಎಲ್ಲಿ ತಗೊಂಬಂದೋ, ಈಗ ತಗೊಂಡೋಗಿ ಮೊನ್ನೆ ನೆಟ್ಟರು.
ಹ್ಞೂ ಹ್ಞೂ
ಏ ನಮ್ಮ ಚಿಕ್ಕಪ್ಪ ಆರು ತಿಂಗಳಲ್ಲಿ ತಗೊಂಬಂದ, ನಾನು ಇಲ್ಲಿಗೆ ಬಂದಿದ್ದೀನಿ ಹತ್ತು ರೂಪಾಯಿ ಬಿಡು ಅಂತ ಬಿಡಿಸ್ಕೊಂಡು ನೂರಿಪ್ಪತ್ತು ಸೊಸಿ ತಗೊಂಡೋದ ಉಲ್ಮಾನ್ಗೆ.
ಹ್ಞೂ ಓಕೆ.
ಹೋಗೋ ದಾರಿಲೇ ಇಬ್ಬರಾಳು ಫೋನ್ ಮಾಡವ್ರೆ, ನನಗೆ ಇಪ್ಪತ್ತೈದು ಮಡಗು, ನನಗೆ ಇಪ್ಪತ್ತೈದು ಮಡಗು ಅಂತ.
ಹ್ಞೂ ಹ್ಞೂ
ಆಯ್ತು ಬಾರಪ್ಪ ನಿನ್ಗೆ ಆದಾಗ ಅಂತ ಅಂದೆ.
ಹೌದು ಸರ್. ಈಗ ಒಂದು ಸಲ ನೆಟ್ಟರೆ ಸರ್ ಎಷ್ಟು ವರ್ಷ ಗಂಟು ಫಲ ಕೊಡುತ್ತೆ?
ಒಂದು ಎಪ್ಪತ್ತೆಂಬತ್ತು ವರ್ಷ ಇರ್ತದೆ ಮರ.
ಎಪ್ಪತ್ತೆಂಬತ್ತು ವರ್ಷ ನಾಟಿ ಸಸಿ.
ಹಾಂ, ನಾಟಿ ಸೊಸಿ ಆರು ತಿಂಗಳು ಮಳೆ ಹೊಂಟೋದ್ರೂ ಸೊಸಿ ಒಣಗಲ್ಲ, ಹುಡಿಕೊಂಬಂದು ತಗೊಂಡೋಗ್ತಾರೆ.
ಓಕೆ, ಹುಡಿಕೊಂಡು ಬಂದು ತಗೊಂಡು ಹೋಗ್ತಾರೆ ನಾಟಿ ಸಸಿ. ಇದಕ್ಕೆ ಡಿಮ್ಯಾಂಡ್ ಇದೆಯಲ್ಲ ಸರ್ ನಾಟಿ ಸಸಿಗೆ?
ಡಿಮ್ಯಾಂಡೇನು ಡಿಮ್ಯಾಂಡೇ ಇದಕ್ಕೆ.
ಹ್ಞೂ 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 ಹೌದು.
ಇದು ಮೂರಕ್ಕೂ ಬರ್ತದೆ ಇದು. ಅದು ಪಾರಂ ಸೊಸಿ ಬರೀ ಎಳ್ನೀರು ಕುಡಿತಾರೆ, ಬಿಸಾಕ್ತಾರೆ ಬುಂಡೆ.
ಹ್ಞೂ
ರೈಟ್ ಇದ್ಬಿಟ್ರೆ ಕಂಟಕ್ಕೂ ದುಡ್ಡು, ಚಗರೆಗೂ ದುಡ್ಡು, ಕಾಯಿಗೂ ದುಡ್ಡು, ಹಾಂ ಎಲ್ಲದಕ್ಕೂ ದುಡ್ಡೇ ಇದು.
ಹ್ಞೂ ಕಾಯಿಗೂ ದುಡ್ಡು, ಎಳ್ನೀರು ಎಳ್ನೀರಿಗೂ ದುಡ್ಡು. ಹ್ಞೂ ಸರಿ ಸರ್, ಕಾಯಿ ನೋಡ್ಬೋದಾ? ಇದೆಯಾ ನಿಮ್ಮ ಹತ್ರ?
ನೋಡಿ
ಹ್ಞೂ ತೋರಿಸಿ.
ಇವೇ ನೋಡಿ ಸ, ಇಂಥ ಕಾಯಿ ಆಯ್ಕೆ ಮಾಡಿ ಹಾಕ್ತೀವಿ ನಾವು.
ಹ್ಞೂ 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 ಈ ಕಾಯಿಗಳ ಆಯ್ಕೆ ಮಾಡಿ ಹಾಕ್ತೀರಾ?
ಹಾಂ, ಆಯ್ಕೆ ಮಾಡಿ ಹಾಕ್ತೀವಿ.
ಜಾಸ್ತಿ.
ಸೊಸಿಗೂ ಆಗ್ತವೆ, ಮನೆಗೂ ಆಗ್ತವೆ, ಕಪ್ರಿಗೂ ಬರ್ತವೆ, ಎಳ್ನೀರಿಗೂ ಬರ್ತದೆ, ಎಲ್ಲಕ್ಕೂ ಉಪಯೋಗ.
ಹ್ಞೂ ಹ್ಞೂ ಓಕೆ, ಈ ಸೈಜೇ ಇದೆ ಎಲ್ಲ ಸೈಜು.
ನಾನು ಹಾಕೋದು ಒಳ್ಳೆ ಆಯ್ಕೆ ಮಾಡಿ ಈ ಸೈಜೇ ಹಾಕೋದು.
ಕಾಯಿ ಬೇಕು ಅನ್ನೋರಿಗೆ ಕೊಡ್ತೀರಾ ಸರ್?
ಇಲ್ಲ ನಾವು ಈಗ ಎಳ್ನೀರನ್ನೇ ಕುಯ್ಸ್ಬಿಟ್ಟು ನಾವು ಬೇರೆಯವ್ರಿಗೆಲ್ಲ ಕೊಡಲ್ಲ.
ಹ್ಞೂ
ಈಗ ನಾವು ಒಟ್ಲಾಕೋಕ್ಕೆ ನಮಗೆ ಬೇಕು, ಸಾವಿರಗಟ್ಟಲೆ ಒಟ್ಲಾಕ್ತೀವಿ, ನಮಗೆ ಬೇಕು.
ಹ್ಞೂ ಹ್ಞೂ
ನಾವು ಬೇಕಿಲ್ದ್ರವೆಲ್ಲನೂ ಬೇರೆಯವ್ರಿಗೆ ದುಡ್ಡಿನ ಆಸೆಗೆ ಕಾಯಿ ಕೊಡೋದು ಸರಿಯಲ್ಲ.
ಹ್ಞೂ ಓಕೆ.
ನಮ್ಗೆ ಆಯ್ಕೆ ಮಾಡ್ಕೊಂಡು ನಾವು ಮಡಿಕೊಂಡು ನಾವು ಒಟ್ಲಾಕೋತೀವಿ.
ಹ್ಞೂ ಹ್ಞೂ
ನಾವು ಕಪ್ರಿ ಗಿಪ್ರಿಗೆ ಹಾಕ್ತಿದ್ದೋ, ಕಪ್ರಿ ರೇಟು ಕಡಿಮೆ ಆಯಿತು, ಏನು ವರ್ಕೌಟ್ ಆಗಲ್ಲ ಅಂತ ಎಳ್ನೀರನ್ನೇ ಕುಯ್ಸ್ವಿ. ಈಗ ಬಂದವ್ರು ನೋಡ್ತಾರೆ, ಈ ಮರ ನೋಡಿದ್ರೆ ಹಿಂಗವೆ ಅಂತಾರೆ.
ಓಕೆ. ಹ್ಞೂ
ನಾವು ಹೇಳ್ತೀವಿ, ಅವ್ರು ನೆಂಬಿದ್ರೆ ನೆಂಬೋದು, ಬಿಟ್ರೆ ಬಿಡ್ಬೋದು. ಎಳ್ನೀರು ಕುಯ್ಸ್ಬಿಡ್ತಾ ಇದ್ದೀವಿ, ಮೂವತ್ತು ರೂಪಾಯಿಗೆ ಎಳ್ನೀರು ಹೋಯ್ತಾ ಇದೆ ಅಂದಮೇಲೆ ನಾವು ಯಾಕೆ ಕಾಯಿ ಮಡಿಕೊಂಡು ಕಾಯಿ ಕೊ ತಿಳೋರು ದುಡ್ಡು ಕೊಟ್ಕೊಂಡು ನಾವು ಬಾಡಿಗೆ ಕೊಟ್ಟು ಮನೆ ತಗ ಗೇರ್ ಗುಡ್ಡೆ ಹಾಕಿ ಆಳು ಕೂಲಿ ಕೊಟ್ಟು ಅದರಿಂದ ಎಳ್ನೀರು ಕುಯ್ಸ್ಬಿಡ್ತಾ ಇದ್ದೀವಿ.
ಹ್ಞೂ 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 ಓಕೆ.
ನಮ್ಗೆ ಆಗೋಷ್ಟು ಮಡಿಕೋತೀವಿ ಕಾಯ ಸೊಸಿ ಒಟ್ಲಾಕಕ್ಕೆ ಅಂತ ಈ ಥರ ಹೇಳ್ತೀವಿ.
ಹ್ಞೂ ಕಾಯಿ ಚಗರೆ ದಪ್ಪ ಇದೆಯಾ ಇಲ್ಲ ಕಾಯಿ ದಪ್ಪ ಇದೆಯಾ ಅಂತ?
ಕಾಯಿ ಒಳಗೆ ದಪ್ಪ ಇದೆ,
ಕಾಯಿ ದಪ್ಪ ಇದೆ, ಚಗರೆ ಸಣ್ಣ ಇದೆ.
ಹ್ಞೂ ಜಗ್ರೆ ಸಣ್ಣ ಇದೆ.
ಹ್ಞೂ ಹ್ಞೂ.
ಅವರು ಅನುಮಾನ ಇದ್ದರೆ ಸುಲೀರಿ ನೋಡ್ತೀವಿ ಅನ್ನೋರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅನುಮಾನ ಪರಿಹಾರ ನೋಡೋಕ್ಕೆ ಅವ್ರು ನೋಡಿದಾಗಲೇ ಗೊತ್ತಾಗೋತದೆ. ನೋಡಿರೋರು ಸುಲಿಯಪ್ಪ ಅನ್ನಲ್ಲ, ಆದರೆ ಅನುಮಾನ ಇರೋ ಅಂಥವ್ರು ಸುಲಿಯಪ್ಪ ಕಾಯಿ ನೋಡ್ತೀನಿ, ತಗೊಂಡೋಗಿ ನೋಡ್ಬಿಟ್ಟು ತಗೊಂಡೋಗ್ತೀನಿ ಅನ್ನೋರು ಅವರೇ.
ಹ್ಞೂ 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 ಕೆಲವರು ತಗೊಂಡೋಗಿ ಸಾಂಬಾರು ನೋಡಿ ಟೇಸ್ಟ್ ಮಾಡ್ಕೊಂಬಂದು.
ಸೇಸ್ಟ್ ಮಾಡಿ ಬಂದು ಸೊಸಿ ತಗೊಂಡೋಗವ್ರೆ, ಅದನ್ನು ನೋಡವ್ರೆ.
ಹ್ಞೂ ಓಕೆ ಓಕೆ ಈಗ ಸಸಿ ಬೇಕು ಅಂದರೆ ಅಡ್ವಾನ್ಸ್ ಮಾಡಬೇಕು.
ಅಡ್ವಾನ್ಸ್ ಮಾಡಬೇಕು. ಅಡ್ವಾನ್ಸ್ ಇದ್ದರೆ ಮಡಗ್ತೀವಿ, ಇಲ್ಲ ಅಂದರೆ ಬಂದು ಬಂದು ಬಂದವ್ರು ತಗೊಂಡೋಗ್ತಾರೆ, ಅಂಥವ್ರು ತಿತ್ಕೊಡ್ತೀವಿ.
ಹ್ಞೂ ಹ್ಞೂ.